ನಾವು ನಮ್ಮ ಹತ್ತನೇ ತರಗತಿಯ ವಿದ್ಯಾರ್ಥಿನಿಯರಾಗಿರ್ತಕ್ಕಂತಹ ತೇಜಸ್ವಿನಿ, ಅಂಜಲಿ ಇವರಿಬ್ಬರು ವಿದ್ಯಾರ್ಥಿನಿಯರು ವ್ಯಾಘ್ರಗೀತೆ ಅಂತಕ್ಕಂತಹ ಪಾಠದ ಮೇಲೆ ರಸಪ್ರಶ್ನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದಾರ. ಸ್ವತಃ ಅವರಿಬ್ಬರು ಮೂರು ತಂಡಗಳನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇ ತಂಡ ಕುವೆಂಪು ತಂಡ, ಎರಡನೇ ತಂಡ ದರಾ ಬೇಂದ್ರೆ ತಂಡ, ಮೂರನೇ ತಂಡ ಎ ಎನ್ ಮೂರ್ತಿರಾವ್ ತಂಡ. ಹಾಗಾದ್ರೆ ರಸಪ್ರಶ್ನಾ ಕಾರ್ಯಕ್ರಮದ ಸೂಚನೆಗಳೇನಪ್ಪ ಅಂದ್ರೆ, ನೇರವಾದ ಪ್ರಶ್ನೆಗೆ ಹತ್ತು ಅಂಕಗಳು, ನಂತರದ ಪ್ರಶ್ನೆಗೆ ಐದು ಅಂಕಗಳು. ಅದಕ್ಕೆ ಕಾಲಾವಕಾಶವನ್ನ ಕೊಡಲಾಗಿದೆ. ಹತ್ತು ಎಣಿಸೋದ್ರೊಳಗಾಗಿ ಅವರು ಏನ್ ಮಾಡಬೇಕು? ಉತ್ತರವನ್ನ ಹೇಳಬೇಕು. ಆಮೇಲೆ ಒಂದು ತಂಡದಲ್ಲಿ ಇಬ್ಬರು ಅಥವಾ ಮೂವರು ಉತ್ತರಿಸಿದರೆ ಅದಕ್ಕೆ ಅಂಕಗಳನ್ನ ಪರಿಗಣಿಸುವುದಿಲ್ಲ. ಒಬ್ಬರೇ ಒಂದು ತಂಡದಲ್ಲಿ ಒಬ್ಬ ವಿದ್ಯಾರ್ಥಿ ಎದ್ದು ನಿಂತು ನೇರವಾಗಿ ಉತ್ತರವನ್ನ ಕೊಡಬೇಕು. ಆ ಉತ್ತರವನ್ನ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಹೇಳಿಸ್ಬೇಕು. ಈಗ ವಿದ್ಯಾರ್ಥಿನಿಯರಿಂದ ರಸಪ್ರಶ್ನಾ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡುವವರು ತಮ್ಮ ಪರಿಚಯದೊಂದಿಗೆ, ಪಾಠದ ಪರಿಚಯದೊಂದಿಗೆ ಪ್ರಾರಂಭ ಮಾಡಬೇಕು.
ನನ್ನ ಹೆಸರು ತೇಜಸ್ವಿನಿ. ನಾನು ವ್ಯಾಘ್ರಗೀತೆ ಎಂಬ ಪಾಠದಿಂದ ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸುತ್ತಿದ್ದೇನೆ.
ಕವಿ ಪರಿಚಯ.
ಎ ಎನ್ ಮೂರ್ತಿರಾವ್ ಅವರ ಪೂರ್ಣ ಹೆಸರು. ಕುವೆಂಪು ತಂಡಕ್ಕೆ. ಅಕ್ಕಿ ಹೆಬ್ಬಾಳ ನರಸಿಂಹಮೂರ್ತಿ ರಾವ್. ಅಕ್ಕಿ ಹೆಬ್ಬಾಳು ನರಸಿಂಹಮೂರ್ತಿರಾವ್.
ಸರಿಯಾದ ಉತ್ತರ ಸರಿಯಾದ ಉತ್ತರ ಕುವೆಂಪು ತಂಡಕ್ಕೆ ನೇರವಾಗಿ ಹತ್ತು ಅಂಕಗಳನ್ನ ಪಡೆದಿರುತ್ತಾರೆ. ಅವರ ಏನಪ್ಪಾ, ಹತ್ತು ಅಂಕಗಳನ್ನ ಪಡೆದಿರುತ್ತಾರೆ. ನೆಕ್ಸ್ಟ್ ಎರಡನೇ ತಂಡ
Da Ra Bendre.
ದರಾ ಬೇಂದ್ರೆಯವರು.
Da Ra Bendre ಅವರು. ಎ ಎನ್ ಮೂರ್ತಿರಾವ್ ಅವರು ಬರೆದಿರುವ ಕೃತಿಗಳು ಯಾವುವು?
ಎರಡನೇ ತಂಡಕ್ಕೆ ಪ್ರಶ್ನೆ.
ಹಗಲು ಕನಸುಗಳು
ಮಾತಾಡಂಗಿಲ್ಲ, ಮಾತಾಡಿದ್ರೆ ಮೈನಸ್ ಅಂಕಗಳನ್ನ ಮಾಡ್ತೀನಿ.
ಹಗಲು ಕನಸುಗಳು, ಅಲೆಯುವ ಮನ, ಅಪಾರ ವಯಸ್ಕನ ಅಮೆರಿಕ ಯಾತ್ರೆ, ಮಿನುಗು ಮಿಂಚು.
ಎಲ್ಲರಿಗೂ ಹೇಳ್ತಪ್ಪ ಸರಿಯಾದ ಉತ್ತರ. ಎಲ್ಲರಿಗೂ ಕೂಡ ಅವರ ಕೃತಿಗಳನ್ನು ಹೇಳ್ತಪ್ಪ.
ಹಗಲು ಕನಸುಗಳು, ಅಲೆಯುವ ಮನ, ಅಪಾರ ವಯಸ್ಕನ ಅಮೆರಿಕ ಯಾತ್ರೆ, ಮಿನುಗು ಮಿಂಚು.
ಇತ್ಯಾದಿ ಕೃತಿಗಳು. ಇವು ಯಾರ ಕೃತಿಗಳು? A N.
A N Murthy Rao ಅವರಿಗೆ.
next ಮೂರನೇ ತಂಡಕ್ಕೆ ನೇರವಾದ ಪ್ರಶ್ನೆ.
ಮೂರನೇ ತಂಡಕ್ಕೆ ನೇರವಾದ ಪ್ರಶ್ನೆ.
ಎ ಎನ್ ಮೂರ್
ಎ ಎನ್ ಮೂರ್ತಿರಾವ್ ಅವರ ಪ್ರಶಸ್ತಿಗಳು ಯಾವುವು?
ಎ ಎನ್ ಮೂರ್ತಿರಾವ್ ಅವರು ಪಡೆದಿರ್ತಕ್ಕಂತಹ ಪ್ರಶಸ್ತಿಗಳಾವುವು? ಮೂರನೇ ತಂಡದವ್ರು ಹೇಳ್ರಮ್ಮ.
ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ.
ಎಲ್ಲರ ಎಲ್ಲರಿಗೆ ಹೇಳ್ತಮ್ಮ.
ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ ಇತ್ಯಾದಿ.
ಎ ಎನ್ ಮೂರ್ತಿರಾವ್ ಅವರು ಎರಡೇ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ ನೋಡ್ರಿ. ಮೈಸೂರು ವಿಶ್ವವಿದ್ಯಾನಿಲಯದಿಂದ ಗೌರವ ಡಿಲಿಟ್ ಪದವಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಈಗ ಮೊದಲನೆಯ
ಮೊದಲನೇ ತಂಡ ಕುವೆಂಪು.
ಅಲ್ಲಮ್ಮ, ಮೊದಲನೇ ತಂಡದ ಮೊದಲನೇ ಸುತ್ತು ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಪ್ರಶ್ನೆಗಳನ್ನ ಕೇಳಲಾಯಿತು. ಈಗ ಎರಡನೇ ತಂಡ ಎರಡನೇ ಸುತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಎರಡೆರಡು ಪ್ರಶ್ನೆಗಳನ್ನು ಕೇಳಮ್ಮ. ಪ್ರತಿಯೊಂದು ತಂಡಕ್ಕೆ ಎರಡು ಪ್ರಶ್ನೆಗಳನ್ನ ಕೇಳಬೇಕು. ಹೇಳಮ್ಮ.
ಕೀರ್ತಿ ಪುಸ್ತಕ ಡ್ಯಾಶ್ ಬ್ರಹ್ಮಾಸ್ತ್ರ.
ಮೊದಲನೇ ತಂಡ ಹೇಳ್ಬೇಕು. ಅವ್ರು ಯಾರ ಕೈ ಎತ್ತಿದ್ರೆ ಏನ್ ಮಾಡ್ತೀಯಾ?
ಮೊದಲನೇ ತಂಡ ಕುವೆಂಪು.
ಪ್ರಶ್ನೆ
ಪ್ರಶ್ನೆ
ಹೇಳ್ರಿ.
ಶಾನುಭೋಗ.
ಏನಮ್ಮ ನಿನ್ ಪ್ರಶ್ನೆ ಏನು, ಉತ್ತರ ಏನು?
ಕೀರ್ತಿ ಪುಸ್ತಕ ಡ್ಯಾಶ್ ಬ್ರಹ್ಮಾಸ್ತ್ರ.
ಕೀರ್ತಿ
ಶಾನುಭೋಗರಲ್ಲಿ.
ಬಿಟ್ಟ ಶಾನುಭೋಗರಿಗೆ ಶಾನುಭೋಗರ ಬ್ರಹ್ಮಾಸ್ತ್ರ. ಸರಿಯಾದ ಉತ್ತರ ಹೇಳ್ತಾ ಒಂದ್ ಕಡೆಯಿಂದ ಇನ್ನೊಂದ್ಸಲ.
ಕೀರ್ತಿ ಪುಸ್ತಕ ಶಾನುಭೋಗರಿಗೆ ಬ್ರಹ್ಮಾಸ್ತ್ರ.
ಮೊದಲನೇ ತಂಡಕ್ಕ ಇನ್ನೊಂದು ಕ್ವಶನ್.
ಮತ್ತೊಂದು
ಲಾಂಛನದ ಅರ್ಥ.
ಲಾಂಛನ ಪದದ ಅರ್ಥ. ಒನ್ ಟೂ ಗುರುತು ಗುರುತು ಚಿಹ್ನೆ. ಹಾಗಾದ್ರೆ ಲಾಂಛನ ಪದದ ಅರ್ಥ ಅಥವಾ ಚಿಹ್ನೆ. ಸರಿಯಾದ ಉತ್ತರ ಪಡೆದಿರುತ್ತಾರೆ, ಹತ್ತು ಅಂಕಗಳು. ನೆಕ್ಸ್ಟ್ ಎರಡನೇ ತಂಡಕ್ಕೆ.
ಎರಡನೇ ತಂಡ ಪಂಚೇಂದ್ರಿಯ ಯಾವ ಸಮಾಸ?
ಪಂಚೇಂದ್ರಿಯ ಯಾವ ಸಮಾಸಕ್ಕೆ ಉದಾಹರಣೆಗೆ ಅದು? ಎತ್ತಿಟ್ಕೋಬೇಕು.
ದ್ವಿಗು ಸಮಾಸ.
ಬರೇ ಒಬ್ಬ ವಿದ್ಯಾರ್ಥಿ ಮಾತ್ರ ಭಾಗವಹಿಸಂಗಿಲ್ಲ. ಮಂಜು, ಗಣೇಶ ಭಾಗವಹಿಸಲಿಲ್ಲ ಅಂದ್ರೆ ಮೈನಸ್ ಅಂಕ. ಪಂಚ ಪ್ಲಸ್ ಇಂದ್ರಿಯ ಪಂಚೇಂದ್ರಿಯ ದ್ವಿಗು ಸಮಾಸಕ್ಕೆ ಉದಾಹರಣೆ.
ಶಾನುಭೋಗರಲ್ಲಿ ಇದ್ದ
ಕುತ್ಕೊಳ್ಳಮ್ಮ. ಉತ್ತರ ಸರಿ ಐತಿಲ್ವಾ?
ಸರಿ.
ಹಾ, ಮತ್ ಕುಂದ್ರಸವನ್ನ. ನೆಕ್ಸ್ಟ್ ಮತ್ತೊಂದು ಪ್ರಶ್ನೆಯನ್ನ ಕೇಳು, ಹೇಳ್ತು.
ಶಾನುಭೋಗರಲ್ಲಿ ಇದ್ದ ಆಯುಧ ಯಾವುದು?
ಒನ್ ಚಂದ ಪೂರ್ತಿ ಹೇಳು ಮಂಜ, ಮಂಜ ಹೇಳು.
ಮೂರನೇ ತಂಡ ಎ ಎನ್ ಮೂರ್ತಿರಾವ್. ಶಾನುಭೋಗರಲ್ಲಿ ಬ್ರಹ್ಮಾಸ್ತ್ರ ಯಾವುದು?
ಈ ಪ್ರಶ್ನೆ ಆಯ್ತಲ್ಲ, ಈಗ ಕೇಳಿದೆ.
ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು?
ಶಾನುಭೋಗರಿಗೆ ತಲೆ ಸುತ್ತಲು ಕಾರಣವೇನು? One two three four five six seven eight nine ten. ಹೇಳಮ್ಮ, ನೀನೇ ಉತ್ತರ ಹೇಳು. ಯಾರಾದರೂ ತಂಡದವ್ರು ಹೇಳ್ತೀರಾ? ಹಾ, ಹೇಳು.
ಹುಲಿಗೆ ಬೆನ್ನು ತಿರುಗಿಸಿ ನಡೆಯುವಾಗ ದೊಂಬರಾಟದಲ್ಲಿ ಶಾನುಭೋಗರಲ್ಲಿ
ಶಾನುಭೋಗರಿಗೆ ತಲೆ ಸುತ್ತಲು ಕಾರಣ ಏನಪ್ಪಾ? ಎಲ್ರಿಗೂ ಉತ್ತರ ಹೇಳ್ಕೊಡೋದನ್ನೇ.
ಹುಲಿಗೆ ಬೆನ್ನು ತಿರುಗಿಸಿ ನಡೆಯುವಾಗ ದೊಂಬರಾಟದಲ್ಲಿ ಶಾನುಭೋಗರಿಗೆ ತಲೆ ಸುತ್ತಿತು.
ಸರಿಯಾದ ಉತ್ತರ, ಐದು ಅಂಕ. ನೆಕ್ಸ್ಟ್.
ಎ ಎನ್ ಮೂರ್ತಿರಾವ್ ತಂಡ.
ಎ ಎನ್ ಮೂರ್ತಿರಾವ್ ತಂಡಕ್ಕೆ ಕೇಳಿದೆಲ್ಲ ಈಗ. ಒಂದನೇ ಪ್ರಶ್ನೆ ಉತ್ತರಿಸ್ಲಿಲ್ಲ ಅವರು, ಇನ್ನೊಂದು ಪ್ರಶ್ನೆ ಕೇಳಬೇಕು.
ವ್ಯಾಘ್ರಗೀತೆ ಎಂಬ ಪಾಠವನ್ನು ಯಾವ ಸಂಕಲ್ಪ ಗೀತೆ ಸಂಕಲ್ಪ ಗೀತೆ ಸಂಕಲ್ಪ
ಯಾವ ಕೃತಿಯಿಂದ ಆಯ್ಕೆ ಮಾಡಲಾಗಿದೆ?
ಸಮಗ್ರ ಲಲಿತ ಪ್ರಬಂಧಗಳಿಂದ ಆಯ್ಕೆ ಮಾಡಲಾಗಿದೆ.
ಯಾವ ಪಾಠನ?
ವ್ಯಾಘ್ರಗೀತೆ.
ಆ ಪೂರ್ಣ ವಾಕ್ಯದಲ್ಲಿ ಹೇಳು.
ವ್ಯಾಘ್ರಗೀತೆ ಎಂಬ ಪಾಠವನ್ನು ಸಮಗ್ರ ಲಲಿತ ಪ್ರಬಂಧಗಳಿಂದ ಆಯ್ಕೆ ಮಾಡಲಾಗಿದೆ.
ಎಲ್ಲರೂ ಚಂದಾಗಿ ಎಲ್ಲರ ಕಡೆಯಿಂದ ಹೇಳ್ಕೊ, ಎಲ್ಲರ ಕಡೆಯಿಂದ ಹೇಳ್ಕೊ.
ವ್ಯಾಘ್ರಗೀತೆ ಎಂಬ ಪಾಠವನ್ನು ಸಮಗ್ರ ಲಲಿತ ಪ್ರಭ ಪ್ರಬಂಧಗಳಿಂದ ಆಯ್ಕೆ ಮಾಡಲಾಗಿದೆ.
ಹಾಗಾದ್ರೆ ವ್ಯಾಘ್ರ ಗೀತೆ ಅಂತಕ್ಕಂಥ ಪಾಠವನ್ನ ಯಾವ ಕೃತಿಯಿಂದ ಆಯ್ಕೆ ಮಾಡಲಾಗಿದೆ? ಈಗ ಈ ಸಲ ಏನ್ ಮಾಡು, ಎ ಎನ್ ಮೂರ್ತಿರಾವ್ ತಂಡದಿಂದ ಹೋಗು. ಮೂರು ಮೂರು ಪ್ರಶ್ನೆಗಳನ್ನ ಕೇಳು ಈ ಸಲ. ಮೂರನೇ ಸುತ್ತಿಗೆ ಮೂರು ಪ್ರಶ್ನೆಗಳು, ಒಂದೊಂದೇ ಕೇಳ್ತಿಲ್ಲ, ಮೂರು ಮೂರು ಪ್ರಶ್ನೆಗಳನ್ನ ಕೇಳು ಇಲ್ವಾ? ಹಾ, ಒಂದೊಂದೇ ಕೇಳು. ಈಗ ಎ ಎನ್ ಮೂರ್ತಿರಾವ್ ತಂಡದಿಂದ ಹೋಗು.
ಎ ಎನ್ ಮೂರ್ತಿರಾವ್ ತಂಡ.
ಜೀರೋ ಹಾಕ್ಬೇಕು ಅವ್ರು ಪಡೀಲಿಲ್ಲ ಅಂದಿದ್ದಕ್ಕೆ.
ಹಸಿದು ಮಲಗಿದ ಹಸಿದು ಮಲಗಿದ ಹುಲಿಯು ಏನೆಂದು ಯೋಚಿಸುತ್ತಿತ್ತು?
ಮತ್ತೆ ಜೀರೋ. ಹಾ, ಹಸಿದು ಮಲಗಿದ ಹುಲಿ ಏನೆಂದು ಯೋಚನೆ ಮಾಡ್ತಾ ಇತ್ತು? ಉತ್ತರ ಒನ್ ಟೂ.
Three, four, five, six, seven, eight, nine, ten. ಎರಡನೇ ತಂಡದವ್ರು ಹೇಳ್ತೀರಾ? ಎರಡನೇ ತಂಡ ದರಾ ಬೇಂದ್ರೆ ತಂಡದವರು, ದರಾ ಬೇಂದ್ರೆ ತಂಡದವರು, ದರಾ ಬೇಂದ್ರೆ ತಂಡದವರು ಪ್ರಯತ್ನಿಸ್ತೀರಾ?
ಒಂದನೇ ತಂಡ ಕುವೆಂಪು. ಹಸಿದು ಮಲಗಿದ ಹುಲಿಯು ಏನೆಂದು ಯೋಚಿಸುತ್ತಿತ್ತು?
ವಿಧಿ ಆಹಾರಕ್ಕೆ ಏನನ್ನಾದರೂ ಆಹಾರವನ್ನು ಒದಗಿಸುವುದು ಎಂದು.
ಎಲ್ಲರೂ ಎಲ್ಲರೂ
ವಿಧಿಯು
ಏ ಐದು. ಅದೇ ಇದು. ಹಾ ತೆಗಿ. ಹಾ
ವಿಧಿ ಆಹಾರಕ್ಕೆ ಏನನ್ನಾದರೂ ಒದಗಿಸುವುದು ಎಂದು ಭಾವಿಸುತ್ತಿತ್ತು.
ನೆಕ್ಸ್ಟ್ ಈಗ ಮತ್ತು ನೇರವಾದ ಪ್ರಶ್ನೆ ಯಾರಿಗೆ ಬರಬೇಕು? ಎರಡನೇ ತಂಡಕ್ಕೆ ಬರಬೇಕು, ಆಮೇಲೆ ಮೂರನೇ ಒಂದನೇ ತಂಡಕ್ಕೆ. ಒಂದನೇ ತಂಡದ್ದಾಯ್ತು, ಮೂರನೇ ತಂಡದ್ದಾಯ್ತೇನಮ್ಮ? ಮೂರನೇ ತಂಡದ್ದಾದ್ಮೇಲೆ ಎರಡನೇ ತಂಡಕ್ಕೆ, ದರಾ ಬೇಂದ್ರೆ ತಂಡಕ್ಕೆ.
ದೇವರು ಎಂಬ ಕೃತಿಗೆ ಯಾವ ಪ್ರಶಸ್ತಿ ನೀಡಿತು?
ಮಂಜುನಾಥ ಗಣೇಶ.
ಎಲ್ಲರೂ
ದೇವರು ಎಂಬ ಕೃತಿಗೆ ಪಂಪ ಪ್ರಶಸ್ತಿ
ನೀಡಲಾಯಿತು. ಒಂದನೇ ತಂಡ ಕುವೆಂಪು. ಹಿಮಾಚಲ ಯಾವ ಸಂಧಿ? ಹಿಮಾಚಲ ಯಾವ ಸಂಧಿ?
ಯಾವ ಸಂಧಿಗೆ ಉದಾಹರಣೆ? ಹಾ ಒನ್ ಹೇಳ್ಬೇಕಕ್ಕಿ ಪಕ್ಕದಾಗ ಕುತ್ಕೊಂಡಾಳ, ಹಂಗ ಗೊಂಬೆ ನಿಂತಂಗ ನಿಂತ್ಲಲ್ಲಕ್ಕಿ.
ಹಿಮಾಚಲ ಯಾವ ಸಂಧಿ?
ಆಯ್ತು, ಈಗ ಎಲ್ಲಾ ತಂಡಕ್ಕೂ ಸೊನ್ನೆ ಹಾಕು. ಸರಿಯಾದ ಉತ್ತರ ಹೇಳಮ್ಮ, ನೀನೇ ಹೇಳು. ಅಲ್ಲಲ್ಲ, ಕುತ್ಕೊಳ್ಳಪ್ಪ ಕುತ್ಕೊಳ್ಳಪ್ಪ ಫಸ್ಟು.
ಒಂದನೇ ತಂಡ ಕುವೆಂಪು ಅವರು ತಪ್ಪು ಹೇಳಿದ್ದಾರೆ. ಸವರ್ಣ ದೀರ್ಘ ಸಂಧಿ.
ಸೊನ್ನೆ, ಎಲ್ಲಾ ತಂಡಕ್ಕೂ ಸೊನ್ನೆ. ನೀನು ಆದ್ವಾ ನಿನ್ ಪ್ರಶ್ನೆಗಳು? ನೆಕ್ಸ್ಟ್ ಈಗ ಮಾತಾಡಲಿ, ನೀ ಈಗ ಗೊತ್ತಾತಿಲ್ಲ ಏನ್ ಹೇಳ್ಬೇಕು ಅಂತ. ನೆಕ್ಸ್ಟ್ ಯಾರು ಬರೋರು ಈಗ? ನಿನ್ ಪರಿಚಯದೊಂದಿಗೆ.
ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಹೆಸರು ಅಂಜಲಿ. ನಾನು ಈಗ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಕೇಳುತ್ತಿದ್ದೇನೆ. ಮೊದಲನೇ ತಂಡವಾದ ಕುವೆಂಪು ತಂಡಕ್ಕೆ ಮೊದಲನೇ ಪ್ರಶ್ನೆ: ಶಾಕಾಹಾರವನ್ನು ತಿಂದು ಬದುಕಬಹುದಾದವರು ಯಾರು?
ಶಾಕಾಹಾರವನ್ನು ತಿಂದು ಜೀವಿಸಬಲ್ಲ ತಿಂದು ಜೀವಿಸಬಲ್ಲ ಯಾರು? ತಿಂದು ಜೀವಿಸುವವರು ಮನುಷ್ಯರು.
ಶಾಕಾಹಾರವನ್ನು ತಿಂದು ಬದುಕಬಹುದಾದವರು ಮನುಷ್ಯರು.
ಎಲ್ಲರ ಕಡೆಯಿಂದ ಹೇಳ್ಸೋ.
ಎರಡನೇ ತಂಡವಾದ ದರಾ ಬೇಂದ್ರೆ ತಂಡಕ್ಕೆ ಎರಡನೇ ಪ್ರಶ್ನೆ: ಕೃಷ್ಣಮೂರ್ತಿ ಅಜ್ಜಂದಿರು ಯಾವ ಜಿಲ್ಲೆಯವರು?
ಎರಡನೇ ತಂಡಕ್ಕೆ ದರಾ ಬೇಂದ್ರೆ ತಂಡ.
ತುಮಕೂರು ಜಿಲ್ಲೆಯವರು.
ಪೂರ್ಣ ವಾಕ್ಯದಲ್ಲಿ ಹೇಳ್ಸಮ್ಮ.
ಕೃಷ್ಣಮೂರ್ತಿ ಅಜ್ಜಂದಿರು ತುಮಕೂರು ಜಿಲ್ಲೆಯವರು. ಮೂರನೇ ತಂಡ ಎ ಎನ್ ಮೂರ್ತಿರಾವ್ ಅವರಿಗೆ ಮೂರನೇ ಪ್ರಶ್ನೆ: ಕಥಾನಾಯಕರ ಕಾಲಕ್ಕೆ ಏನು ಉಳಿದಿತ್ತು?
ಪ್ರಶ್ನೆ ಸ್ಪಷ್ಟವಾಗಿ ಬರ್ಲಿ, ಬೇಗನೆ ಉತ್ತರಿಸಕ್ ಪ್ರಯತ್ನ ಪಡಬೇಕು.
ಕಥಾನಾಯಕರ ಕಾಲಕ್ಕೆ ಮಂತ್ರಿತ್ವ ಹೋಗಿ ಕೇವಲ ಶಾನುಭೋಗರಿಗೆ ಭೋಗರಿಗೆ ಮಾತ್ರ ಉಳಿದಿತ್ತು. ಕಥಾನಾಯಕರ ಕಾಲಕ್ಕೆ ಕಥಾನಾಯಕರ ಕಾಲಕ್ಕೆ ಮಂತ್ರಿತ್ವ ಹೋಗಿ ಶಾನುಭೋಗಿಕೆ ಮಾತ್ರ ಉಳಿದಿತ್ತು. ಮೊದಲನೇ ತಂಡ ಕುವೆಂಪು ಕುವೆಂಪು ತಂಡಕ್ಕೆ ನಾಲ್ಕನೇ ಪ್ರಶ್ನೆ: ದೇವರು ಕೊಟ್ಟಷ್ಟರಲ್ಲಿ ತೃಪ್ತಿಗೊಂಡು ಜೀವನ ನಡೆಸುತ್ತಿದ್ದವರು ಯಾರು?
ತಪ್ಪು ಉತ್ತರ. ಸೊನ್ನೆ ಸೊನ್ನೆ ಸೊನ್ನೆ. ಯಾರಿಗೂ ಅಂಕಗಳನ್ನ
ದೇವರು ಕೊಷ್ಟ ಕೊಟ್ಟಷ್ಟರಲ್ಲಿ ತೃಪ್ತಿಗೊಂಡು ಜೀವನ ನಡೆಸುತ್ತಿದ್ದವರು ಯಾರು?
ಇದು ಅಂಕ ಪರಿಗಣಿಸಂಗಿಲ್ಲ. ಉತ್ತರ ಹೇಳು. ಆ, ಪರಿಗಣಿಸಂಗಿಲ್ಲ. ನೆಕ್ಸ್ಟ್ ಎರಡನೇ ತಂಡ ಕೇಳ.
ಈಗ ಎರಡನೇ ತಂಡ ದರಾ ಬೇಂದ್ರೆ ಅವರಿಗೆ. ಶಾನುಭೋಗರು ಹಳ್ಳಿಯನ್ನು ತಲುಪಬೇಕಾದರೆ ಏನನ್ನು ದಾಟಿ ಹೋಗಬೇಕು?
ಮದಲಿಂಗನ ಕಣಿವೆ. ಅಲ್ಲಿ ಪ್ರಶ್ನೆಗಳನ್ನ ಕೇಳ್ತಾ ಇರೋದು.
ಈಗ ಮೂರನೇ ತಂಡ ಎ ಎನ್ ಮೂರ್ತಿರಾವ್ ಅವರಿಗೆ ಪ್ರಶ್ನೆ. ಶಾನುಭೋಗರ ಕಾಲು ಏಕೆ ಚುರುಕಾಯಿತು? ಶಾನುಭೋಗರ ಕಾಲು ಏಕೆ ಚುರುಕಾಯಿತು? ಹಸಿವಿನ ಜೊತೆಗೆ ಭಯವೂ ಸೇರಿ ಅವರ ಕಾಲು ಮತ್ತಷ್ಟು ಚುರುಕಾಯಿತು.
ಸರಿಯಾದ ಉತ್ತರ. ಅಥವಾ ನೆಕ್ಸ್ಟ್ ಈಗ ಈ ತಂಡದಿಂದಲೇ ಮತ್ತೆ ಪ್ರಾರಂಭ ಮಾಡೋಣ.
ಎ ಎನ್ ಮೂರ್ತಿರಾವ್ ತಂಡದವರಿಗೆ ಪ್ರಶ್ನೆ. ಹುಲಿಗೆ ಏಕೆ ಭಾಸವಾಯಿತು? ಹುಲಿಗೆ ತನ್ನ ತನ್ನ ಹೊಟ್ಟೆಗೆ ಹಸಿವಾಯಿತು ಎಂದು ಭಾಸವಾಯಿತು. ಹುಲಿಗೆ ತನ್ನ ಹೊಟ್ಟೆ ಬರಿದಾಗಿದೆ ಎಂದು ಭಾಸವಾಯಿತು.
ತಪ್ಪು ಉತ್ತರ. ಸೊನ್ನೆ. ನೆಕ್ಸ್ಟ್ ಎರಡನೇ ತಂಡ ಕೇಳೋಣ.
ಹುಲಿಯು ರಸ್ತೆ ಬಳಿ ಬಂದು ಯಾರನ್ನು ಕಂಡಿತು?
ಎರಡನೇ ತಂಡದವರು, ಎರಡನೇ ತಂಡದವರು, ದರಾ ಬೇಂದ್ರೆ ತಂಡದವರು ಬೇಗ, ಸಮಯ ಪ್ರಜ್ಞೆ ಇಲ್ಲ, ತಡ ಮಾಡ್ತಾ ಇದೀರಿ. ಹಾ, ಮೂರನೇ ತಂಡಕ್ಕೆ ಹೋಗುತ್ತೆ ಪ್ರಶ್ನೆ. ಉತ್ತರ
ಹುಲಿಯು ರಸ್ತೆ ಬಳಿ ಬಂದು ಯಾರನ್ನು ಕಂಡಿತು?
ಹೇಳಪ್ಪ ಮೂರನೇ ತಂಡದವರು. ಹಾ,
ದೊಡ್ಡ ದುಂಡಾದ ಶರೀರವುಳ್ಳ ಶಾನುಭೋಗರನ್ನು ಕಂಡು.
ಸರಿಯಾದ ಉತ್ತರ. ಕ್ಲಾಸ್ ಹಾಕ್ರಿ. ಈಗ ಕೂತ್ಕೊಳ್ರಿ. ಮೂರನೇ ತಂಡಕ್ಕೆ ನೇರವಾದ ಪ್ರಶ್ನೆ.
ಹುಲಿಯ ಬಡಬಂಧು ಯಾರು?
ಹುಲಿಯ ಬಡಬಂಧು ಯಾರು? ನಿಮಗೆ.
ಕುವೆಂಪು ತಂಡಕ್ಕೆ.
ಸರಿಯಾದ ಉತ್ತರ ಹುಲಿಯ ಬಡ ಬಂದು ಬೆಕ್ಕು. ನೆಕ್ಸ್ಟ್ ಕುತ್ಕೋ. ನೆಕ್ಸ್ಟ್ ಎರಡನೇ ತಂಡಕ್ಕೆ ನೇರವಾದ ಪ್ರಶ್ನೆ.
ಘ್ರಾಣೇಂದ್ರಿಯ ಪದದ ಸಮಾನಾರ್ಥ ಪದ.
ಗ- ಘ್ರಾಣೇಂದ್ರಿಯ ಪದದ ಅರ್ಥ.
ಸರಿಯಾದ ಉತ್ತರ.
ಸರಿಯಾದ ಉತ್ತರ ಮೂರು. ನೆಕ್ಸ್ಟ್ ಎ ಎನ್ ಮೂರ್ತಿರಾವ್ ಅವರ ತಂಡ.
ಶಾನುಭೋಗರು ಏನೆಂದು ನಿಶ್ಚಯಿಸಿದರು?
ಪ್ರತಿಕ್ರಿಯೆ ನೀರಸವಾಗಿದೆ. ತಂಡದವರು ಪ್ರಯತ್ನ ಮಾಡಬೇಕು.
ಶಾನುಭೋಗರು ಏನೆಂದು ನಿಶ್ಚಯಿಸಿದರು?
ನೀನೇ ಉತ್ತರ ಹೇಳಮ್ಮ.
ಮಡಿಯಬೇ ಶಾನುಭೋಗರು ಮಡಿಯಬೇಕಾದರೆ ಮಾಡಿಯೇ ಮಡಿಯುತ್ತೇನೆ ಎಂದು ನಿಶ್ಚಯಿಸಿದರು.
ಶಾನುಭೋಗರ ನಿಶ್ಚಯ ಏನಪ್ಪಾ ಅಂದ್ರೆ ಉತ್ತರ ಹೇಳಮ್ಮ.
ಮಡಿಯಬೇಕಾದರೆ ಮಾಡಿಯೇ ಮಡಿಯುತ್ತೇನೆ ಎಂದು ನಿಶ್ಚಯಿಸಿದರು.
ಮಡಿಯಬೇಕಾದ್ರೆ ನಾನು ಮಾಡಿಯೇ ಮಡಿ ಮಡಿಯುತ್ತೇನೆ ಅಂತ ಹೇಳಿ. ಇಲ್ಲಿಯವರೆಗೂ ಕೂಡ ಅಂಕಗಳನ್ನು ಟೋಟ್ಲು ಮಾಡಪ್ಪ, ಅಂಕಗಳನ್ನು ಟೋಟ್ಲು ಮಾಡು.
ನಮ್ದು ಎಪ್ಪತ್ತೈದು ರೀ. ಎಪ್ಪತ್ತೈದು ಬರ್ರಿ. ಕೆಳಗಿಂದ ಎಪ್ಪತ್ತು ಬರ್ರಿ. ಎಪ್ಪತ್ತು ಬರ್ರಿ. ಎಪ್ಪತ್ತು ಬರ್ರಿ. ಕೆಳಗಿಂದ ನಲ್ವತ್ತು ಬರ್ರಿ.
ಎಷ್ಟು ಅದು? ನೀಟಾಗಿ ಬರಿಯಪ್ಪ.
ಓಯ್, ನಲ್ವತ್ತು ಹೆಂಗ ಜಾಸ್ತಿ?
ಒಂದು, ಎರಡು, ಮೂರು.
ನಲ್ವತ್ತೈದು ಹಾಕೋತ್ರಿ ಮೇಡಮ್.
ಈಗಾಗಲೇ ನೀ ನಮ್ಮ ವಿದ್ಯಾರ್ಥಿನಿಯರು ರಸಪ್ರಶ್ನೆ ಕಾರ್ಯಕ್ರಮವನ್ನ ನೀರಸವಾಗಿ ನಡೆಸಿಕೊಟ್ರು. ನಮ್ಮ ವಿದ್ಯಾರ್ಥಿಗಳ ಪ್ರತಿಕ್ರಿಯೆಯನ್ನು ಕೂಡ ನೀರಸವಾಗಿತ್ತು. ಪ್ರಯತ್ನ ತುಂಬಾ ಚೆನ್ನಾಗಿ ಬರಬೇಕು, ಪ್ರಶ್ನೆಗಳು ತುಂಬಾ ಸ್ಪಷ್ಟವಾಗಿ ಬರಬೇಕು. ಆಮೇಲೆ ಉತ್ತರ ಹೇಳ್ಬೇಕಾದ್ರೆ ತುಂಬಾ ಗಲಾಟೆ ಮಾಡ್ತೀರಿ, ಗಲಾಟೆ ಮಾಡಬಾರ್ದು. ಮುಂದಿನ ಒಂದು ರಸಪ್ರಶ್ನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದ್ರೆ ನೀವೆಲ್ಲರೂ ಕೂಡ ನೀಟಾಗಿ ಪಾಠಕ್ಕೆ ಸಿದ್ಧವಾಗಿ ಪ್ರಶ್ನೆಗಳನ್ನ ನೀಟಾಗಿ ಕರ್ಕೊಂಡು ಬಂದು ಬರೀ ಮಾಡಬೇಕು. ಮೊದಲನೇ ತಂಡ, ಈಗ ಮೂರು ತಂಡಗಳಲ್ಲಿ ಕುವೆಂಪು ತಂಡ ಎಪ್ಪತ್ತೈದು ಅಂಕಗಳನ್ನ ಪಡೆದು ಪ್ರಥಮ ಸ್ಥಾನ ಪಡೆದಿದೆ. ಎರಡನೇ ತಂಡ ದರಾ ಬೇಂದ್ರೆ. ಅದರ ಮೊದಲನೇ ತಂಡಕ್ಕೂ ಎರಡನೇ ತಂಡಕ್ಕೂ ಕೇವಲ ಐದು ಅಂಕಗಳ ಅಂತರದಿಂದ ಎರಡನೇ ತಂಡ ಏನಾಗಿದೆ, ಎರಡನೇ ಸ್ಥಾನವನ್ನೇ.
ಗಳಿಸಿಕೊಂಡಿದೆ. ಅದಕ್ಕೂ ಕೂಡ ಕ್ಲಾಪ್. ಮೂರನೇ ತಂಡ ತನ್ನ ಮೂರನೇ ಸ್ಥಾನವನ್ನ ಉಳಿಸಿಕೊಂಡಿದೆ. ಪ್ರಯತ್ನ ತುಂಬಾ, ಇನ್ನು ಬಹಳಷ್ಟು ಪ್ರಯತ್ನ ಆಗ್ಬೇಕು. ಆದ್ರೆ ಆ ತಂಡದಲ್ಲಿ ಬರ್ತಕ್ಕಂತಹ ವಿದ್ಯಾರ್ಥಿಗಳು ಪಾಪ ಪ್ರಯತ್ನ ಮಾಡಲಿಲ್ಲ, ಅವರಿಬ್ಬರೇ ಪ್ರಯತ್ನ ಮಾಡಿದ್ರು. ಆದ್ರೆ ಯಾವುದೇ ಪಾಠದ ರಸಪ್ರಶ್ನೆ ಕಾರ್ಯಕ್ರಮ ಇರ್ಬೇಕಾದ್ರೆ ಪಾಠವನ್ನ ನೀಟಾಗಿ ಕವಿ ಪರಿಚಯದೊಂದಿಗೆ ಮಾಡ್ಕೊಂಡ್ ಬರ್ಬೇಕು. ಮುಂದಿನ ಪಾಠಕ್ಕೆ ಮಾಡ್ಬೇಕಾದಾಗ ಹೆಚ್ಚು ಪ್ರಯತ್ನ ಇರಬೇಕು, ಗಲಾಟೆ ಮಾಡಬಾರ್ದು. ರಸಪ್ರಶ್ನೆ ಕಾರ್ಯಕ್ರಮ ಮಾಡಬೇಕಾದಾಗ ಸ್ವಲ್ಪ ಅಲ್ಪ ಸ್ವಲ್ಪ ಪ್ರಯತ್ನ ಮಾಡಿ ರಸಪ್ರಶ್ನೆ ಕಾರ್ಯಕ್ರಮವನ್ನ ನಮ್ಮ ಇಬ್ರು ವಿದ್ಯಾರ್ಥಿನಿಯರು ಏನಪ್ಪಾ ಅಂದ್ರೆ ಇನ್ನೂ ಪ್ರಯತ್ನ, ಇನ್ನೂ ಆಕ್ಟಿವ್ ಆಗಿ ರಸಪ್ರಶ್ನೆಗಳನ್ನ ಕೇಳಬೇಕಾಗಿತ್ತು. ಪ್ರಯತ್ನ ಸಾಲದು, ಇನ್ನೊಂದು ಪ್ರಯತ್ನ ಆಗ್ಲಿ. ಯಾಕೆ ಅಂದ್ರೆ ಮುಂದಿನ ಒಂದು ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಒಂದು ಪೂರ್ವ ಸಿದ್ಧತೆಯಲ್ಲಿ ಬರ್ಲಿ ಅಂತ ಹೇಳ್ತಾ ಇಲ್ಲಿಯವರೆಗೂ ಕಾರ್ಯಕ್ರಮವನ್ನ ನಿರ್ವಹಿಸಿಕೊಟ್ಟಿರ್ತಕ್ಕಂತಹ ವಿದ್ಯಾರ್ಥಿನಿಯರಿಗೂ ಹಾಗೂ ವಿದ್ಯಾರ್ಥಿಗೂ ತುಂಬು ಹೃದಯದ ಧನ್ಯವಾದಗಳು.